ಜನಪ್ರತಿನಿಧಿಗಳಿಂದಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಶೋಭೆ. ಜನರಿಂದ ಆಯ್ಕೆಯಾಗುವ ಪ್ರತಿನಿಧಿಗಳು ಜನರ ಹಿತಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸಿದ್ರೆ ನಿಜಕ್ಕೂ ಅವರು ಮಾದರಿಯಾಗ್ತಾರೆ. ಅದರಂತೆ ಕುಶಾಲನಗರ ಪುರಸಭೆ ಸದಸ್ಯರೊಬ್ಬರು ಜನಮೆಚ್ಚುವಂತಹ ಕಾರ್ಯ ಮಾಡಿ ಎಲ್ಲರ ಪ್ರಶಂಸೆ ಗಳಿಸಿದ್ದಾರೆ. ಕೆಲವು ತಿಂಗಳ ಹಿಂದಿನವರೆಗೂ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದ ಗೊಂದಿಬಸವನಹಳ್ಳಿ ಈಗ ಕುಶಾಲನಗರ ಪುರಸಭೆಗೆ ಸೇರಿದೆ. ಆದರೆ ಮೂಲಭೂತ ಸೌಕರ್ಯಗಳಿಂದ ದೂರವಾಗಿಯೇ ಉಳಿದಿದೆ. ಬಹುಮುಖ್ಯವಾಗಿ ಇಲ್ಲಿ ಚಿಕ್ಲಿಹೊಳೆಯಿಂದ ಹರಿದು ಬರುವ ನಾಲೆ ಇದೆ. ಮಳೆಗಾಲದಲ್ಲಿ ಒಂದೆಡೆ ನೀರು ನಿಂತು ದುರ್ವಾಸನೆ ಬೀರುತ್ತದೆ. ಜೊತೆಗೆ ಸೊಳ್ಳೆಗಳ ಕಾಟವೂ ಹೆಚ್ಚಿರುತ್ತದೆ. ಇದರಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇತ್ತು. ಇದನ್ನು ಮನಗಂಡ ಪುರಸಭೆಯ ನಾಮನಿರ್ದೇಶಿತ ಸದಸ್ಯ ಪ್ರಕಾಶ್ ನಾಲೆಯನ್ನು ಶುಚಿಗೊಳಿಸಿದ್ದಾರೆ. ಶಾಸಕ ಮಂತರ್ಗೌಡ ಅವರ ಸೂಚನೆ ಮೇರೆಗೆ ಈ ಕಾರ್ಯ ಕೈಗೊಂಡಿದ್ದಾರೆ. ಸದ್ಯ ನೀರು ಸರಾಗವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಪ್ರಕಾಶ್ ಅವರ ಕಾರ್ಯಕ್ಕೆ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದಷ್ಟೇ ಅಲ್ಲ, ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದ ಈ ವ್ಯಾಪ್ತಿಯ ಜನತೆಗೆ ಪುರಸಭೆ ವತಿಯಿಂದ ಕುಡಿಯುವ ನೀರಿನ ಸರಬರಾಜಿಗೂ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಈ ವ್ಯಾಪ್ತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಎಲ್ಲವನ್ನೂ ಶಾಸಕರ ಗಮನಕ್ಕೆ ತಂದಿದ್ದೇನೆ ಎಂದಿರುವ ಸದಸ್ಯ ಪ್ರಕಾಶ್ ಅವರ ಮಾರ್ಗದರ್ಶನದಂತೆ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದು ಊರಿನ ಹಿತಕ್ಕೆ ಶ್ರಮಿಸುತ್ತಿದ್ದೇನೆ ಎಂದರು.
ನಾನು ಈ ಗೊಂದಿಹೊಸಳ್ಳಿ ನಿವಾಸಿಯಾಗಿರ್ತೇನೆ. ಏನಪ್ಪ ಅಂತ ಹೇಳಿದ್ರೆ, ತುಂಬ ವರ್ಷಗಳ ವರ್ಷಗಳಿಂದ ಈ ಚಿಕ್ಲಿಹೊಳೆ ನಾಲೆಯಲ್ಲಿ ನೀರು ನಿಂತು ಅದು ಕೊಳೆತು ವಾಸನೆ ಬರೋ ಸ್ಥಿತಿಲಿರುವಾಗ ನಾನು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ, ಇಲಾಖೆಯವರು ಯಾವುದಾದ್ರು ಒಂದು ಹಿಟಾಚಿನ ತಗೊಂಡು ಅದನ್ನ ಕ್ಲೀನ್ ಮಾಡಿಸಿ ನೀರು ಸರಾಗವಾಗಿ ಹೋಗುವಂತೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಹೇಳಿದರು. ಅದೇ ರೀತಿ ಹಿಟಾಚಿನ ತಗೊಂಡು ಅದನ್ನ ಕೆಲಸ ಮಾಡಿಸಿ ಆ ನೀರು ಇವಾಗ ಸರಾಗವಾಗಿ ಹೋಗ್ತಾಯಿದೆ. ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ಮಂತ್ರಗೌಡರು ಅವರ ಸೂಚನೆ ಮೇರೆಗೆ ಈ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದೀವಿ. ಈ ನೀರು ಹೋಗಿ ನಮ್ಮ ರೊಂಡೆ ಕೆರೆಗೆ ತಲುಪ್ತದೆ. ಅದೇ ರೀತಿ ಯಾಕೆಂತೇಳಿದ್ರೆ ಮುಂದೆ ಅಕಸ್ಮಾತು ಊರಿನ ಜನರಿಗೆ ಯಾವ್ದಾದ್ರು ಕಾಯಿಲೆ ರೋಗ ರುಜಿನಗಳು ಬಾರದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿದ್ದೀವಿ. ಈಗ ಮುನ್ ಮುಂಚೆ ನೀವು ಹೇಳ್ದಾಗೆ ಮುಳ್ಳುಸೋಗೆ ಪಂಚಾಯತಿಗೆ ನಮ್ಮ ಗೊಂದಿಹೊಸಳ್ಳಿ ಗ್ರಾಮ ಒಳಗೊಂಡಂತೆ ಪಂಚಾಯತಿ ವ್ಯಾಪ್ತಿಯಲ್ಲಿತ್ತು. ಇವಾಗ ಪುರಸಭೆಯ ವ್ಯಾಪ್ತಿಗೆ ಸೇರಿರೋದ್ರಿಂದ ನಾವು ರಸ್ತೆ ಆಗಬೇಕು ಅಂತೇಳಿ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ಮಂತ್ರಗೌಡರಿಗೆ ಮನವಿ ಸಲ್ಲಿಸಿದ ಮೇರೆಗೆ ಖುದ್ದಾಗಿ ಅವರೇ ಬಂದು ಎರಡು ಬಾರಿ ಬಂದಿದ್ದರು. ಇಲ್ಲಿಗೆ ಬಂದು ನೋಡಿ ಈ ರಸ್ತೆ ತುರ್ತಾಗಿ ಆಗಬೇಕು ಅಂತೇಳಿ, ಕೆಲಸ ಮಾಡಿಸ್ಬೇಕು ಅಂತೇಳಿ ಈ ರಸ್ತೆಯ ಕಾಮಗಾರಿಯನ್ನು ಅಂದಾಜು ಪಟ್ಟಿಗೆ ಸೇರಿಸಿ ಇವಾಗ ಅನುಮತಿ ತಗೊಳ್ಳಿಕ್ಕೆ ಕಳಿಸ್ಕೊಟ್ಟಿದ್ದಾರೆ. ತುರ್ತಾಗಿ ಈ ರಸ್ತೆಯನ್ನು ನಮ್ಮ ಶಾಸಕರು ಮಾಡಿಸ್ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಆದಷ್ಟು ಬೇಗ ಮಾಡ್ತಾರೆ.
ಆ ಥರ ನಮಗೆ ತಿಳಿದ ಮಟ್ಟಿಗೆ ಈಗ ನಾವು ಎರಡು ಜನ ನಾಮಿನೇಷನ್ ಸದಸ್ಯರುಗಳಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಅವರು ಜಗದೀಶ್ ಅವರಾಗಲಿ ನಾನಾಗಲಿ ಕೆಲಸ ಮಾಡ್ತಾಯಿದ್ದೀವಿ. ಯಾವುದೇ ಕುಂದುಕೊರತೆ ಇಲ್ಲ. ಈಗ ಬೇಸಿಗೆ ಕಾಲದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಟ್ಯಾಂಕರ್ ಮುಖಾಂತರ ನಾವು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ ಸಮರ್ಪಕವಾಗಿ. ಮತ್ತು ಮಳೆಗಾಲದಲ್ಲಿ ರಸ್ತೆ ಬದಿಯಲ್ಲಿ ಜೆ ಸಿ ಬಿ ತರಿಸ್ಕೊಂಡು ನಾವು ಎರಡು ಬದಿ ಈ ಚರಂಡಿಯನ್ನು ಮಾಡಿ ಎಲ್ಲೂ ಅಕ್ಕಪಕ್ಕ ಮನೆಗಳಿಗೆ ನೀರು ನುಗ್ಗದಂತೆ ನೋಡ್ಕೊಂಡಿದ್ದೀವಿ. ಬೀದಿ ದೀಪ ಇರ್ಬೋದು, ಕಾಲ ಕಾಲಕ್ಕೆ ದುರಸ್ತಿ ಮಾಡಿಸ್ತಾ ಇದ್ದೀವಿ. ಯಾವುದೇ ರೀತಿಯಲ್ಲಿ ಸಾಧಾರಣ ನಮ್ಮ ಜನರಿಗೆ ತೊಂದರೆ ಬರದೆ ಬರದ ರೀತಿಯಲ್ಲಿ ನಾವಿಬ್ಬರು ನೋಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಎರಡು ಮಾತಿಲ್ಲ, ಅನುಮಾನನೂ ಯಾರೂ ಪಡೋದು ಬೇಡ. ರಸ್ತೆ ಮಾತ್ರ ಆದಷ್ಟು ಬೇಗ ನಮ್ಮ ಜನಪ್ರಿಯ ಶಾಸಕರು ದುರಸ್ತಿಪಡಿಸ್ಕೊಡ್ತಾರೆ ಅಂತೇಳಿ ಹೇಳಲಿಕ್ಕೆ.